ಯಾಕೆ ಇಟ್ಟು ಒಕ್ಕಲಿಗರ ಬಗ್ಗೆ ದ್ವೇಷ? ಯಾಕೆ ಹಿಂದುಳಿದವ್ರ ಬಗ್ಗೆ ದ್ವೇಷ? ನೀವು ಒಂದೇ ವರ್ಗವನ್ನು ಖುಷಿ ಪಡಿಸ್ತೀರಾ? ಈ ರಾಜ್ಯದ ಮೇಲೆ ಮೊದಲು ಮುಸ್ಲಿಮರ ಅಧಿಕಾರ ಏನಿದೆ ಅರ್ಥ? ದೇಶದ ಹಿಂದಿನ ಪ್ರಧಾನಮಂತ್ರಿ ಹೇಳ್ತಾರೆ ಮನಮೋಹನ್ ಸಿಂಗ್ರು. ಈ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಹಿಂದೂಗಳೆಂದ್ರೇನು? ಅವ್ರಿಗೆ ಈ ದೇಶದಲ್ಲಿ ಹಕ್ಕೇ ಇಲ್ವಾ? ಮೂಲ ಭಾರತೀಯರು ನಾವು.
ಅಲ್ಲ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಈ ದೇಶದಲ್ಲಿ
ಏ, ಒಂದ್ ನಿಮಿಷ ಕೂತ್ಕೊಳ್ರಿ, ಮಾತಾಡ್ತೀವಿ ಬಿಡ್ರಿ.
ಸಭಾಧ್ಯಕ್ಷರೇ, ಬರೇ ಮುಸಲ್ಮಾನ್ ಮುಸಲ್ಮಾನ್ ಅವರು.
ಏನ್ ಏನ್ ಸಿಎಂ ಬಗ್ಗೆ ಏನ್ ಬೇಕಿದ್ ಮಾತಾಡ್ಬಿಡ್ಬೋದು ಅವ್ರು? ಏನ್ ಏನ್ ಹಿಂದೂಗಳು ಇರೋದಿದ್ದಾರೆ? ಏ ಸುಮ್ನೆ ಕುತ್ಕೊಳ್ರಿ.
ಸಿಎಂ ಹೇಳಿದೆ ಏ ನೀ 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 ನೀ
ಏನ್ ಬೇಕಿದ್ ಸುಮ್ನೆ ಮಾತಾಡ್ತೀರಿ? ಏನ್ ಸುಮ್ನೆ ಬೇಕಿದ್ ಮಾತಾಡ್ತೀರಿ? ಏನ್ what is it?
ನೀ ಏ ಏ ನೀ ಯಾವ ಬಾಯ್ ಬಂದ ಬಾಯ್ ಬಂದ ಮಾತಾಡೋದು.
ಏನು ಹಿಂದೂಗಳು ಸಿಎಂ ಹಿಂದೂಗಳು ಇರೋದ್ಯಾ? ಅಲ್ರಿ, ಸಿಎಂ ಹಿಂದೂಗಳು ಇರೋದೇನ್ರಿ? ಸುಮ್ನೆ ಮಾತಾಡ್ಬೇಡ್ರಿ ಹಂಗೆ. ಏನ್ ಅಗ್ಲಾಲ ಹಿಂದೂಗಳು ನೀವ ಮಾತಾಡ್ತೀರ ಅಗ್ಲಾಲ?
ಏ ನೀ ಯಾವ
ಯಾರ್ ಸಿಎಂ ಹಿಂದೂಗಳು ಇರೋದ್ಯಾ? ಅಲ್ಲ, ಸಿಎಂ ಹಿಂದೂಗಳು ಇರೋದೇನ್ರಿ? ರೇ, ಸುಮ್ನೆ ಯಾಕೆ ಮಾತಾಡ್ತೀರ ಹಂಗೆ?
ಅವ್ರು ಕೂಡ ಮಾತಾಡ್ಬೇಕಲ್ಲ.
ಯಾರ್ ಸಿಎಂ ಹಿಂದೂಗಳು ಇರೋದಂತ ಹೆಂಗ್ ಹೇಳ್ತೀರಿ ನೀವು? Sake of talking, why do you want to talk like
ನೀ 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 ಯಾರು?
ಏನ್ ಸುಮ್ನೆ ಏನ್ ಬೇಕಿದ್ ಮಾತಾಡ್ಬಿಡೋದಾ?
ಪದೇ ಪದೇ ಇದ್ದು ಪ್ರೂವ್
ಅಲ್ಲ, ಮಾತಾಡಿದ್ರೆ ಸರಿಯಾಗಿ ಮಾತಾಡ್ರಿ. ಮಾತಾಡಿದ್ರೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ ಹೇಳಿ ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ. ಹಿಂದೂಗಳು ಇರೋದು ಅಂತ ಯಾಕೆ ಮಾತಾಡ್ತೀರಿ? ಯಾರು ಹಿಂದೂಗಳು ಇರೋದು? ಹಂಗೆ ಹೇಳ್ತಾರೆ ಅವರು. ತೆಗಿರೋ ರೆಕಾರ್ಡ್ ತೆಗಿ ಅಧ್ಯಕ್ಷ. ಆ ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿರೋದು.
ನಾನು ನೋಡ್ತೇನೆ, ನಾನು ಆಯ್ತು, don't worry,
ಸುಮ್ಮನೆ ಏನ್ ಬೇಕಿದ್ ಮಾತಾಡೋದ?
ಸರ್, ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು
ತೆಗಿ ರೆಕಾರ್ಡ್ ತೆಗಿರೋದು.
ಆಯ್ತು.
ಇಷ್ಟೊತ್ತು ಕರೆಕ್ಟ್ ಆಗಿ ಹೇಳ್ಕೊಂಡ್ಬಂದು ಯತ್ನಾಳ್ ಸಾಹೇಬ್ರು ಡೈವರ್ಷನ್ ಕೊಡ್ಬೇಡಿ, ಡೈವರ್ಷನ್ ಕೊಡ್ಬೇಡಿ.
ಏ ಮಾತಾಡಿದ್ರೆ ಹಿಂದೂಗಳು ಇರೋದೇ, ಮಾತಾಡಿದ್ರೆ ಹಿಂದೂಗಳು ಇರೋದೇ. ಮಾತಾಡಿ, ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ, ರಿಸರ್ವೇಶನ್ ಬಗ್ಗೆ ಕೇಳ್ರಿ.
ಮುಖ್ಯಮಂತ್ರಿ ಹಂಗ್ ಮಾಡಿದ್ರು, ಮುಖ್ಯಮಂತ್ರಿ ಹಿಂಗ್ ಮಾಡಿದ್ರು, ಏನ್ ಮಾಡ್ಬೇಕು ಮುಖ್ಯಮಂತ್ರಿ?
ಸುಮ್ಮನೆ ಹಿಂದೂಗಳು ಇರೋದು ಕೇಳ್ಬೇಡ್ರಿ.
ಏನ್ ಮಾಡ್ಬೇಕು ಹೇಳು.
ಏ ಸುಮ್ಮನೆ ಕುತ್ಕೊಳ್ರಿ, ಮಾತಾಡ್ತೀರಲ್ಲ.
ಒಂದೇ ಡೈವರ್ಷನ್ ಕೊಡ್ಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಸುಮ್ಮನೆ ಹಿಂದೂಗಳು ಇರೋದೇ.
ಯತ್ನಾಳ್ ಸಾಹೇಬ್ರೆ, ನೀವು ಈ ತರ ಈ ತರ
ಏ ಬೇರೆ ಭಾಷೆ ಇಲ್ಲ ನಿಮ್ಗೆ? ಏ ಕುತ್ಕೊಳ್ಳಿ, ಸಾಕು.
ಹಿಂದೂ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲ ಎಲ್ಲೆಲ್ಲ ಓದ್ತಾ ಇದ್ದೀರಾ.
ಹಿಂದೂಗಳು ಇರೋದೇ, ಮಾತಾಡ್ತಾರೆ ಹಿಂದೂಗಳು ಇರೋದೇ. ನೀವು ಪಾಕಿಸ್ತಾನ ಕಿಲಾಡಿ ಕೂತವ್ರು, ಪಾಕಿಸ್ತಾನ ಕೆಟ್ಟವ್ರು ನೀವು, ಪಾಕಿಸ್ತಾನ ಕೆಟ್ಟವ್ರು ನೀವು.
ನಾವು ಹಿಂದೂಗಳ ಪರವಾಗಿ ಮಾತಾಡೋರೆ, ನಾವು ಶಿವಾಜಿ ಬಗ್ಗೆ ಮಾತಾಡೋರೆ, ನಾವು ಬಸವೇಶ್ವರ ಬಗ್ಗೆ
ಸುಮ್ಮನೆ ಮಾತಾಡ್ಬೇಡಿ. ಆ ಬಾಬು ಸಾಕು ಕುತ್ಕೊಳ್ರಿ.
ಒಂದ್ ದಿವಸ ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ ಆಗ್ಲಿ. ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ರಿ.
ಕರ್ತನ್ ತೆಗಿರೋದು.
ಏನ್ ಏನ್
ರೇ, ಕರ್ತನ್ ತೆಗಿರೋದು. ಪಾಕಿಸ್ತಾನ ಕರ್ತನ್
ಮೀಸಲಾತಿ ಬಗ್ಗೆ
ಮೀಸಲಾತಿ ಬಗ್ಗೆ ಮಾತಾಡ್ರಿ.
ಮಾಡ್ಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ
ಏನ್ ಏನ್ ಬೇಕಾದ್ರೆ ಮಾತಾಡೋದೇನ್ರಿ ಸಭೆನಲ್ಲಿ?
ಏನು ಮಾತಾಡ್ತೀಯ? ಸುಮ್ಮನೆ ಮಾತಾಡೋದ?
ಏನಿದು? ಏ ಇರ್ರಿ.
ಏ ಸುಮ್ಮನೆ ಕುತ್ಕೊಳ್ರಿ, ಬರೀ ಹಂಗೆ ಮಾತಾಡ್ರಿ ಸಾಯಂಕಾಲವರೆಗೆ.
ಯೋಗ್ಯತೆ ಮಾತಾಡ್ಬೇಕು.
ಹಿಂದೂಗಳು ಇರೋದು, ಹಿಂದೂಗಳು ಇರೋದು. ಬಾರಿ ಹಿಂದೂಗಳು ನೀವು ಸೌಕಾರ ಮಾಡ್ಬಿಡ್ರಿ ಬಿಡ್ರಿ.
ಏನ್ ಏನು ಅಂತ ತಿಳ್ಕೊಂಡಿದ್ದೀರಿ ನೀವು? ಬಾಯಿ
ಎಲ್ಲ ಹಿಂದೂಗಳು ನೀವ ಸೌಕಾರ ಮಾಡ್ಬಿಡ್ರಿ.
ಹಂಗ್ ಮಾಡಿದ್ರು,
ಮಾತಾಡಿದ್ರೆ ಹಿಂದೂಗಳು ಇರೋದೇ ಇದು ಮಾತು ಮಾತಾಡ್ಬೇಡಿ, ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ.
ಒಂದ್ ಜಾತಿ ಯಾವ್ದು ಒಂದ್ ಜಾತಿ ಒಂದ್ ಕೋಮು, ಯಾವ್ದು ಒಂದ್ ಜಾತಿ ಒಂದ್ ಕೋಮು.
ಯತ್ನಾಳಲ್ಲ ಇವರು, ಕಿತ್ತಾಳು.
ಸರ್ ಯತ್ನಾಳ್ ಸಾಹೇಬ್ರೆ,
ಮಾತಾಡ್ರಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ ಹತ್ತು ಪರ್ಸೆಂಟ್ ಮಾತಾಡ್ರಿ ನೋಡೋಣ ನೀವು.
ವಿಜಯಾನಂದ್ ವಿಜಯಾನಂದ್ ಮಾತಾಡ್ಬೇಕಾದ್ರೆ ವಿಚಾರ ಮಾತಾಡ್ದ ವಿಜಯಾನಂದ್ ಹೇಳ್ಬೇಕಾದ್ರೆ ಹೇಳಿದ್ರಿ, ಈ ಡೈವರ್ಷನ್ ಯಾಕೆ ಅವ್ರ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಎಲ್ಲಾದ್ರೂ ಕೂಡ
ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ ಹತ್ತು ಪರ್ಸೆಂಟ್ ಎಕನಾಮಿಕಲಿ ಮಾತಾಡ್ರಿ. ಕರ್ತನ್ ತೆಗಿಬೇಕು. ರೇ, ಕರ್ತನ್ ತೆಗಿಬೇಕು ಅಧ್ಯಕ್ಷ.
ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ, ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ.
ರೇ, ಕರ್ತನ್ ತೆಗಿರೋದು.
ಆ
ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ಮಾತಾಡ್ರಿ ನೀವು.
ಸುಮ್ನೆ ಹೇಳಿದ್ದೆಲ್ಲ ಹೇಳಿದ್ದೆಲ್ಲ
ಮಾತಾಡ್ರಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ನೀವು. ತಂದ್ರಲ್ಲ ಹತ್ತು ಪರ್ಸೆಂಟ್.
ಆ ಪೊಲೀಸ್ ಹಂಗ್ ಮಾಡ್ದ, ಈ ಪೊಲೀಸ್ ಹಿಂಗ್ ಮಾಡ್ದ, ಪೊಲೀಸ್ ಅವರು ಹೊಡೆದಿದ್ದು. ಸಭಾಧ್ಯಕ್ಷ ಸಭಾಧ್ಯಕ್ಷ ಈಗ
ಮೀಸಲಾತಿ ಬಗ್ಗೆ ಚರ್ಚೆ ಮಾಡೋಣ, ಚರ್ಚೆ ಯಾರ್ಯಾರು ಏನ್ ಹೇಳ್ತೀವಿ ನಾವು?
ಮಾಡ್ತೀರಾ? ಇವ್ರು ಏನ್ ಬೇಕಾ ಮಾತಾಡ್ಬೋದು ಹಂಗಾದ್ರೆ? ಏ ಬಾಂಗ್ಲಾ ಅವ್ರಿಗೆ ಹೇಳಿ ಫಸ್ಟ್.
ಈಗ ಏ ರವಿ ಕೂತ್ಕೊಳ್ಳಮ್ಮ.
ಮಾತಕ್ ಮುಂಚೆ ಮಾತಾಡಿದ್ರೆ
ಹೊಡೀರಿ ಬಾಂಗ್ಲಾಗೆ ನೋಡೋಣ.
ಸಭಾಧ್ಯಕ್ಷ ಸಭಾಧ್ಯಕ್ಷ
ಅಧ್ಯಕ್ಷರೇ, ಮೀಸಲಾತಿ ಬಗ್ಗೆ ಅಧ್ಯಕ್ಷರೇ,
ಈಗ ಮೀಸಲಾತಿ ಬಗ್ಗೆ ಮಾತಾಡ್ಲಿ. ಈಗ
ನೋಡಿ,
ಈಗ ಮೀಸಲಾತಿ ಬಗ್ಗೆ ಮಾತಾಡ್ಲಿ.
ಎಲ್ಲ
ಮೀಸಲಾತಿ ಬಗ್ಗೆ ನಿಮಗೆ ತಾಕತ್ತಿದೆ, ಅವ್ರಿಗೆ ತಾಕತ್ತಿದೆ ಅಂತ ಚರ್ಚೆ ಮಾಡ್ಸಕ್ಕೆ
ಯಾರಿಗೆ ಮಾತಾಡ್ತೀರಿ ನೀವು? ಯಾರಿಗೆ
ಮಾತಾಡ್ರಿ, ಏನೇನು ಅನ್ಯಾಯ ಆಗಿದೆ ಅಂತ ಹೇಳಿ ನಮ್ಗೂ ಗೊತ್ತಿದೆ. ಮೀಸಲಾತಿ ಬಗ್ಗೆ ಮಾತಾಡ್ತೀವಿ.
ಮೀಸಲಾತಿ ಬಗ್ಗೆ ಮಾತಾಡಿ ಸರ್.
ಅದು ಬಿಟ್ಟು ಏನ್ರಿ ಮಾತಾಡ್ತಾರೆ, ಏನೇನ್ ಬೇಕು?
ಮೀಸಲಾತಿ ಬಗ್ಗೆ ಮಾತಾಡಿ. ಮಾತಾಡ್ರಿ. ಬೇಡ ಅನ್ನಲ್ಲ. ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ರಿ, ಮೀಸಲಾತಿ ಬಗ್ಗೆ
ಎಲ್ಲಾ ಸಮಾಜದ ಪರವಾಗಿ ನಾನು
ನೋ ಅಬ್ಜೆಕ್ಷನ್.
ಏನ್ ನೀವು ಮಾತಾಡೋದು?
ಆ ತರ ಇಲ್ಲ, ಸಭಾಧ್ಯಕ್ಷ ಸಭಾಧ್ಯಕ್ಷ
ನಾನು
ಬಾಯಿ ಇರ್ತಾ ಇರ್ಬೇಕು.
ಏನೇನೋ ಹೇಳ್ತಾರೆ, ಕೇಳ್ಕೊಂಡಿರ್ಬೇಕಾ? ಏನೇನೋ ಹೇಳ್ತಾರೆ, ಕೇಳ್ಕೊಂಡಿರ್ಬೇಕಾ?
ನಾನು
ಏನಾಯ್ತು? ಯಾಕೆ ನೀವೇನ್ ಮಾಡಿದ್ರಿ ಅವಾಗ? ಯಾಕೆ ವಿಜಯಾನಂದ್ ಮಾತಾಡೋ ನೀವೇನ್ ಮಾಡಿದ್ರೆ? ವಿಜಯಾನಂದ್ ಇದೇ ತರ ಮಾತಾಡ್ಬೇಕು ಅಂತ.
ದಯವಿಟ್ಟು ಕೂತ್ಕೊಳ್ಳಿ. ನಾನು ಏನೆಲ್ಲ ಮಾತು ನಾನು ಪರಿಶೀಲನೆ ಹೊಡಿತಾರೆ, ನಾನು ಎಲ್ಲ ಕ್ಲಿಯರ್ ಮಾಡಿ ನಾನು ಹಿಂದೆ ತೆಗಿತೇನೆ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಏನ್
ಈಗ ಅವ್ರು ಯಾರು
ಸಭಾಧ್ಯಕ್ಷ ಸಭಾಧ್ಯಕ್ಷ ಸಭಾಧ್ಯಕ್ಷ
ಅಧ್ಯಕ್ಷ ಕಾಶಪ್ಪನವರು ಮಾತಾಡ್ಬೇಕಾದ್ರೆ ಅವ್ರು ಹೇಳಿದಂತ ಮಾತು ನಿನ್ನೆ ನಡೆದ ಘಟನೆ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಮಾತಾಡಬೇಡಿ ಅಂತಂದ್ರು.
ದಯವಿಟ್ಟು ವಿಷಯ ಮಾತಾಡ್ಬೇಡ ಅಂತ ಹೇಳಿ. ಬರೀ ಒಂದು ಜಾತಿ, ಒಂದು ಯಾರಿದು?
ಇವ್ರು ಯಾಕೆ ಮೀಸಲಾತಿ ಬಗ್ಗೆ ಮಾತಾಡ್ತಾರೆ? ಬೇರೆ ನಿಯಮದಲ್ಲಿ ಮೀಸಲಾತಿಗೆ ಅವಕಾಶ ಮಾಡಿಕೊಡಿ, ಅವಾಗ ಚರ್ಚೆ ಮಾಡ್ಲಿ.
ನೀವು ಮೀಸಲಾತಿ ಬಗ್ಗೆ ಮಾತಾಡ್ರಿ.
ಇವಾಗ ಚರ್ಚೆ ಆಗ್ತಾ ಇರೋದು ಮೊನ್ನೆ ನಡೆದಂತ ಘಟನೆ ಬಗ್ಗೆ ಅಷ್ಟೇ.
ಮೀಸಲಾತಿ ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ರಿ. ಎಲ್ಲಿಂದ ಎಲ್ಕ ಹೋಗ್ಬಿಟ್ರಲ್ಲ, ಎಲ್ಲಿಂದ ಎಲ್ಕ ಹೋಗ್ಬಿಟ್ರಲ್ಲ?
ಅವ್ರು ಹೇಳಿದ್ದೇನು ಮೀಸಲಾತಿ ಬಗ್ಗೆ ಮಾತಾಡಂಗಿಲ್ಲ.
ಮಾತಾಡ್ತಾ ಇದ್ದೀರಿ.
ಮೊನ್ನೆ ನಡೆದಂತ ಘಟನೆ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರು.
ನಾವೇ ನಾವೇನು
ಈಗ ಅವ್ರು ಮಾತಾಡೋದು
ಬಗ್ಗೆ ನಾವಿರುದ್ಧ ಇಲ್ಲ, ನಾವಿರುದ್ಧ ಇಲ್ಲ ಸರ್.
ಅವ್ರು ಬೇಕಾದಂಗೆ ಹೆಂಗ್ ಬೇಕಾದ್ರೂ ಮಾತಾಡ್ತಾರೆ.
ನೀವು ವಿಷಯ
ಅವ್ರು ಕೂಗಾಡ್ಬಿಟ್ಟು ಅವಕಾಶ ಮಾಡ್ಕೊಡ್ತಾರೆ.
ಮಾತಾಡಿಕೊಂಡು ಆಯ್ತು, ಅವ್ರು
ಅವ್ರು ಕೂಗಾಡ್ಬಿಟ್ಟು ನೀವು ಅವಕಾಶ ಮಾಡ್ಕೊಡ್ತಾರೆ.
ಸರ್, ಮೀಸಲಾತಿ ಬಗ್ಗೆ ಮಾತಾಡಿ ಸರ್.
ಮೊನ್ನೆ ಘಟನೆ ಬಗ್ಗೆ ಮಾತಾಡ್ಲಿ.
ಲಾಠಿ ಚಾರ್ಜ್ ಬಗ್ಗೆ ಮಾತಾಡಿ, ಲಾಠಿ ಚಾರ್ಜ್ ಬಗ್ಗೆ ಮಾತಾಡಿ,
ಮೀಸಲಾತಿ ಬಗ್ಗೆ ಯಾಕೆ ಮಾತಾಡ್ತಾರೆ?
ಯಾರು ಕೂಡ ಕೇಳುದಿಲ್ಲ, ಅರ್ಥನೂ ಆಗುದಿಲ್ಲ.
ಮೀಸಲಾತಿ ಮಾತಾಡಿ.
ಬೇಗ ಮುಗಿಸಿ ನೀವು.
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಮುಗಿಸ್ಲಿ,
ಸಭಾಧ್ಯಕ್ಷರೇ, ವಿರೋಧ ಮಾತಾಡ್ತಾರೆ.
ಅದು
ಅಂತ ಹೇಳ್ತೀವಿ.
ನಾನೇನೋ ಮೂರ್ನಾಲ್ಕು
ಸಭಾಧ್ಯಕ್ಷರೇ,
ಮಾತಾಡ್ಲಿ, ಆಸೆ ಮಾತಾಡ್ಲಿ ಅವರು.
ಮೂರ್ನಾಲ್ಕು
ಸನ್ಮಾನ್ಯ ಅಧ್ಯಕ್ಷ,
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷ,
ಅಧ್ಯಕ್ಷರೇ,
ನಾನು ಇವತ್ತು
ಸನ್ಮಾನ್ಯ ಅಧ್ಯಕ್ಷ, ಮುಖ್ಯಮಂತ್ರಿಗಳನ್ನ
ಸಭಾಧ್ಯಕ್ಷರೇ,
ಏನು ನನ್ನ
ಹಿಂದೂ ವಿರೋಧಿ ಅಂತ ಹೇಳಿದಂತ
ಅವ್ರು ಮಾತಾಡಿ ಮುಗಿಸ್ಲಿ.
ನನ್ನ ಭಾವನೆ ಏನದು,
ಯತ್ನಾಳು
ಹುಚ್ಚಾಳು ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಹೊಡಿತಾರಲ್ಲ, ಇವ್ರು ಏನ್ ಮಾಡ್ತಾವ್ರೆ ನೋಡಿ, ಅಮೆರಿಕ ನೋಡಿ ಕಲೀರಿ.
ಇವತ್ತು ಈ ಲಾಠಿ ಚಾರ್ಜ್ ಮಾಡುವಂತದ್ದು ಅವಶ್ಯಕತೆ ಇತ್ತ?
ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ,
ಲಾಠಿ ಚಾರ್ಜ್ ಮಾಡುವಂತದ್ದು ಏನಾದರೂ ದುರ್ಘಟನೆ ಆಗಿತ್ತ?
ಬರೇ
ಆ ಕಲ್ಲು ಹೊಡೆದವ್ರು ಯಾರು?
ನಮ್ಮ ಮುಖ್ಯಮಂತ್ರಿಗಳನ್ನ ಹಿಂದೂ ವಿರೋಧಿ ಅಂತ ಕರೆದಂತ ಯತ್ನಾಳ್ ಒಬ್ಬ ಹುಚ್ಚಾಳ್.
ಪೊಲೀಸರ ಮೇಲೆ ಕಲ್ಲು ಎಸೆದವ್ರು ಯಾರು? ಯಾವ್ದಾದ್ರು ಪ್ರೂಫ್ ನಿಮ್ಮಲ್ಲಿ ಇದ್ರೆ ನಾ ಗೃಹ ಮಂತ್ರಿ ಕೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ, ಪಾರದರ್ಶಕವಾಗಿ ನೀವು ಎನ್ಕ್ವೈರಿ ಮಾಡಿ.
ಆಯ್ತು ಆಯ್ತು
ಯಾರು ಯಾರು ತಪ್ಪಿದಸ್ಥದಾರ ಅವ್ರ ಎಷ್ಟೇ ಉನ್ನತ ಅಧಿಕಾರಿ ಇರಲಿ, ಇಲ್ಲಾಂದ್ರೆ ಈ ಸಂಪ್ರದಾಯ ಕೆಟ್ಟ ಸಂಪ್ರದಾಯ, ಒಬ್ಬ ಪೊಲೀಸ್ ಹಿರಿಯ ಅಧಿಕಾರಿಯಾಗಿ ಬೇಕಾಬಿಟ್ಟಿಯಾಗಿ ಲಾಠಿ ಬೀಸೋದು ಆ ಗೌರವಕ್ಕೆ ತಕ್ಕಂತೆ ಎ ಡಿ ಜಿ ಪಿ ನೋಡ್ಕೊಂಡಿಲ್ಲ.
ರವಿ ಕೂತ್ಕೊಳ್ಳಿ. ಓಕೆ
ಈಗ ಈ ಸರ್ಕಾರ ಇದೆ, ರಕ್ಷಣೆ ಮಾಡ್ಬೋದು. ನಾವೇನು ಮುಂದಿನ ಸಲ ಬರೋದಿಲ್ಲತ್ತೇನಿಲ್ಲ. ನಾವು ನೂರಕ್ಕೆ ನೂರು ನೂರಕ್ಕೆ ನೂರು ಬರ್ತೀವಿ.
ಆಯ್ತು, ಮತ್ತೆಲ್ಲ ಮತ್ತೆ ನೀವು ಮಾತಾಡಿ.
ಆ ಅಧಿಕಾರಿ ಎಲ್ಲೇ ಇರಲಿ ಎನ್ಕ್ವೈರಿ ಮಾಡಲಾರ್ದೆ
ಆಯ್ತು, ಮತ್ತೆ
ಬರೋದೇ ಇಲ್ಲ.
ಬಿಡುವುದಿಲ್ಲ.
ನೋಡುವ. ಮತ್ತೆ ಬಂದ
ಆ ರಾಷ್ಟ್ರೀಯ ಮಾನವ ಹಕ್ಕು
ಬಿಜೆಪಿ ಗೋವಿಂದ.
ನೀವು ಬಂದ ನಂತರ ಏನ್ ಬೇಕಾದ್ರೂ ಮಾಡಿ, ಈಗ ಮಾತಾಡಿ ಈಗ.
ಇವ್ರು ಇವ್ರ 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 ಮುಂದಿನ ಪ್ರಮೋಷನ್ ತಡಿ ಸರ್ಕಾರ ನಮ್ದಿದೆ ದಿಲ್ಲಿಯಲ್ಲಿ.
ಆಯ್ತು, ಮತ್ತೆ ನೋಡುವ.
ದಿಲ್ಲಿಯಲ್ಲಿ ನಮ್ಮ ಸರ್ಕಾರ ಇದೆ. ಆ ಎ ಡಿ ಜಿ ಪಿಗೆ ವಾರ್ನಿಂಗ್ ಮಾಡ್ಬೇಕು. ನಾಳೆ ನನ್ನ ಅಮಿತ್ ಶಾ ಪತ್ರ ಬರ್ತೀನಿ, ಮಾನವ ರಹಿತ ಮನುಷ್ಯತ್ವ ಅಧಿಕಾರಿಗೆ ಡಿಮೋಷನ್
ನಿಮ್ಮ ಅಮಿತ್ ಶಾ ಏನೋ ಕರ್ನಾಟಕಕ್ಕೆ ಡಿಕ್ಟೇಟರ್ ಏನ್ರಿ?
ಶೋಕಾಸ್ ನೋಟಿಸ್
ಮಾಡ್ಬೇಕಂತ ಪ್ರಾರ್ಥನೆ
ನಿಮ್ಮ ಅಮಿತ್ ಶಾ ಕರ್ನಾಟಕ
ಮಾನ್ಯ ಮಾನ್ಯ
ಮಾಡ್ತೀನಿ
ಡಿಕ್ಟೇಟರ್.
ಅಧ್ಯಕ್ಷರೇ, ಅಧ್ಯಕ್ಷರೇ, ಏನಿಲ್ಲ
ಅಧ್ಯಕ್ಷರೇ. ಜೊತೆಗೆ
ನಿಮಗ್ ಕಿಸೆ
ಈ
ಏನಾದ್ರು ಮಾತಾಡಿ.
ಅಮಿತ್ ಶಾ
ನಿಮ್ಮ ಕೇಂದ್ರ ಸರ್ಕಾರ ಏಕೆ
ನಿಮ್ಮ ಅಮಿತ್ ಶಾ ಮಾಡ್ತಾ ಇರೋದು ನಾವು. ನಿಮ್ಮ ಅಮಿತ್ ಶಾ
ನಿಮ್ಮ ಅಮಿತ್ ಶಾ
ಏ ಹೋಗ್ರೇ
ಇಲ್ಲಿ ಸಂವಿಧಾನ
ಸಂವಿಧಾನಕ್ಕೆ ಇದು ಮಾಡ್ಕೊಂಡು ಕುತ್ಕೊಂಡ್ರೆ ಮಾಡ್ತಾ ಕುತ್ಕೋಬೇಕು ಇವ್ರು.
There is a constitution.
ಹೋಗ್ತಿದ್ದಾರೆ.
You cannot do anything. You cannot do. You cannot do.
ನೋಡೋಣ.
You cannot do.
Hindu ಬಿಟ್ರೆ
ಈ ಕುರ್ಚಿ ಹಾಕೊಂಡ್ರು
ಏನ್ ಮಾತಾಡ್ತೀರಿ?
ಅಲ್ಲಿ ಕೂತು ಮಾತಾಡ್ತಾರೆ.
ಅಧಿಕಾರಿಗಳನ್ನ ಥ್ರೆಟ್ ಮಾಡ್ತೀರಿ ಡ್ಯೂಟಿ ಅವ್ರು ಮಾಡಿದ್ದಾರೆ.
ಅಧ್ಯಕ್ಷರೇ,
ಡ್ಯೂಟಿ ಅವ್ರು ಮಾಡಿದ್ದಾರೆ.
ಹಾ, ಬಾಂಗ್ಲಾದೇಶದಲ್ಲಿ ಏನ್ ಮಾಡ್ತಾ ಇದ್ರೆ ಅದ್ ನೋಡ್ತಾ ಇಲ್ಲಿವೆ.
ಡ್ಯೂಟಿ ಅವ್ರು ಮಾಡಿದ್ದಾರೆ ಅಧ್ಯಕ್ಷರೇ. ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ. ಥ್ರೆಟ್ ಮಾಡ್ತಾರೆ ಇವರು.
ಬಾಂಗ್ಲಾದೇಶ ಮಾಡಕ್ ಹೊಂಟಿದ್ದೀರಿ ನೀವು.
ಏನ್ ಬೇಕಾದ್ರೂ ಮಾತಾಡ್ಬೋದು, ಹೆಂಗ್ ಬೇಕಾದ್ರೂ ಮಾತಾಡ್ಬೋದು.
ಏ ಮಾತಾಡ್ತಿದ್ಯಲ್ಲ, ಏ ಏನ್ರಿ ಇದು ಅಧ್ಯಕ್ಷರೇ, ಇದು ನಡೆಸ್ತಾ ಇರೋದು ಅಸೆಂಬ್ಲಿ ಇದು?
Let him talk on the track. Subject ಮಾತಾಡಿ, ಸಬ್ಜೆಕ್ಟ್ ಬಿಟ್ಟು ಯಾಕೆ ಹೋಗ್ತೀರಿ?
ನೀವು ಮಾಡಿದರೆ ಲಾಠಿ ಚಾರ್ಜ್ ಅಧ್ಯಕ್ಷರೇ, ಇವರು ಲಾಠಿ ಚಾರ್ಜ್ ಮಾಡಿದಾಗ ಹಾವೇರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು,
ಇಲ್ಲ,
ಗೋಲಿಬಾರ್ ಮಾಡಿದ ರೈತರ ಮೇಲೆ
ಗೋಲಿಬಾರ್ ಮಾಡಿದ್ರಿ.
ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ ಕೊಂದವನು ಯಾರು?
ಇವತ್ತು ಲಾಠಿ ಚಾರ್ಜ್ ಮಾಡಿದ್ರಿ.
ಈ ಇದೇ ಸರ್ಕಾರ.
ನೀವು
ಕಳಸಾ ಬಂಡೂರಿ ರೈತರ ಮೇಲೆ ನವಲಗುಂದಲ್ಲೇ ಲಾಠಿ ಚಾರ್ಜ್ ಮಾಡಿದ್ರು.
ಬಂಕಾಪುರದಲ್ಲಿ ಲಾಠಿ ಚಾರ್ಜ್ ಮಾಡಿದ್ರಿ. ಇದೇ ಮಾಡಿದ್ರೇನ್ರಿ ನೀವು?
ಗೊಬ್ಬರ
ಇದೇ ಮಾಡಿದ್ರ ನೀವು?
ನಮ್ಮ ಅನ್ಯಾಯ ಮಾಡಿದವ್ರು ಬಿಡುದಿಲ್ಲ.
ಎರಡ್ ಸಾವಿರದ ಎಂಟರಲ್ಲಿ ಯಾರಿದ್ರು?
ಕಳಸಾ ಬಂಡೂರಿ ರೈತರ ಮೇಲೆ ನವಲಗುಂದದಲ್ಲಿ ಲಾಠಿ ಚಾರ್ಜ್
ಯಾವಾಗ ಲಾಠಿ ಚಾರ್ಜ್ ಮಾಡಿದ್ರೆ?
ಸಿಬಿಐ ರೈತರ ಹೆಸರು ಹೇಳ್ತೀರಾ?
ಆಗ್ಲೇಬೇಕು.
ರೈತರು ಕೊಂದ್ರಲ್ರಿ, ರೈತರು ನಾಚಿಕೆ ನಿಮ್ಗೆ.
ಆ ಶಿಕ್ಷೆ ನಾವು ಮಾಡಿಸ್ತೀವಿ. ನಮ್ಮ ಜನರ ಆಗ್ಬೇಕು.
ನಿಮ್ಗೆ ರೈತರ ಹೆಸರು ಹೇಳ್ತೀರಾ, ರೈತರು ಕೊಂದ್ರಲ್ರಿ.
ನಿಮ್ಗೆ ಕಂಟ್ರೋಲ್ ಇಲ್ಲ, ನಿಮ್ಗೆ ಗೃಹ ಇಲಾಖೆ ಮೇಲೆ ಕಂಟ್ರೋಲ್ ಇಲ್ಲ, ನಿಮ್ಮ ಸರ್ಕಾರ ಮೇಲೆ ಕಂಟ್ರೋಲ್ ಇಲ್ಲ.
ಯಾರ ಜೊತೆ ಹೆಂಗ್ ಮಾತಾಡ್ತೀರಾ? ಏನು Not only about reservation.
ಅವ್ರು ಮಾತು ಮುಗಿಸಿ, ಅವ್ರು ಮಾತು ಮುಗಿಸಿ ಬೇಗ.
ಯಾವ ಮುಖ್ಯಮಂತ್ರಿಗಳ ವಿರುದ್ಧ ಅಧ್ಯಕ್ಷರೇ,
ಸರ್ಕಾರದ ಬಗ್ಗೆ
ನೀವು ಬೇಗ ಮಾತು ಮುಗಿಸಿ,
ಇವತ್ತು ಸುಪ್ರೀಂ ಕೋರ್ಟ್ ನಮ್ಮ
ಅಧಿಕಾರದ ಬಗ್ಗೆ ಹೆಂಗ್ ಬೇಕಾದ್ರೂ ಮಾತಾಡ್ಬೋದು. ಏನ್ ಸಂವಿಧಾನ ಇಲ್ಲ, ಕಾನೂನು ಇಲ್ಲ.
ಮಾತು ಮುಗಿಸಿಲ್ಲ.
ಇವ್ರು ಹೇಳಿದ್ದಕ್ಕೆಲ್ಲ ನಾವು ಕುತ್ಕೊಂಡು ಕೇಳ್ಕೋಬೇಕಾ ಇದಕ್ಕೆ?
ನಾನು ಟೈಮ್ ಕೊಟ್ರೆ ಇವತ್ತು
ಅಧ್ಯಕ್ಷರೇ,
ಏನ್ ಸರ್ಕಾರ ಏನಕ್ಕಿರ್ಬೇಕು ಮತ್ತೆ?
ಯತ್ನಾಳ್ ಒಬ್ಬ ಉತ್ನಾಳ್.
ಸುಪ್ರೀಂ ಕೋರ್ಟ್ ನಲ್ಲಿ ರಾಜ್ಯ ಸರ್ಕಾರ ಈ ಒಂದು
This is too getting too much ಅಧ್ಯಕ್ಷರೇ, ಪರ್ಸನಲ್ ಆಗ್ತಾ ಇದೆ.
ನನ್ ಮೈಕ್ ಆನ್ ಮಾಡಿ.
ಏನು ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ ನಲ್ಲಿ
ಅಧ್ಯಕ್ಷರೇ, ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ,
ಇಲ್ಲ, ಮೋದಿ
ಥ್ರೆಟನ್ ಮಾಡ್ತಾ ಇದ್ದಾರೆ ಇವರು.
ಅಧ್ಯಕ್ಷರೇ,
ಇವರು ಕೇವಲ
ಹೇಳ್ಬಿಡಿ.
ಅಧ್ಯಕ್ಷರೇ,
ಇಷ್ಟ
ಅಡ್ಜಸ್ಟ್ಮೆಂಟ್ ತಗೋತಾ ಇದ್ದಾರೆ,
ಮೈಕ್ ಆನ್ ಮಾಡಿಸಿ.
ಅಧ್ಯಕ್ಷ ಇಷ್ಟ ಗೊತ್ತಿರಿಗೆ ಸಿಬಿಐ, ಇಡಿ, Modi, Amit Shah, governor ಕಚೇರಿ ಇದೆ.
ಅಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇಲ್ಲ. ಇವತ್ತು ನೋಡ್ರಿ, in view of the letter circulated on behalf of the petitioner, the state of
hello,
ಆಫೀಸರ್ಸ್ಗೆ threaten ಮಾಡ್ತಾ ಇದ್ದಾರೆ ಇವರು.
Karnataka seeking adjournment relist after four weeks.
How is threatening the officers here?
ಪ್ರತಿ ಸಲಾನು ಅಡ್ಜರ್ಮೆಂಟ್ ತಗೊಂಡು ನಮ್ಮ ಸಮುದಾಯಗಳಿಗೆ ಸಿಗಬೇಕಾದಂತ ಮೀಸಲಾತಿಯನ್ನ ಈ ಸರ್ಕಾರ ಬಂದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾಗಿ ಅಟೆಂಡ್ ಆಗದೆ ಬರೇ ಅಡ್ಜರ್ಮೆಂಟ್ ತಗೋತಾ ಇದ್ದು, ಇವತ್ತೇನಾದ್ರೂ ಅನ್ಯಾಯ ಆಗಿದ್ರೆ ನಮ್ಮೆಲ್ಲ ಸಮುದಾಯಗಳಿಗೆ,
Office
ಯಡಿಯೂರಪ್ಪ ಮಾತಾಡ್ತಕ್ಕಂಥ
ಇದೀಗ ಹೇಳಿದ ಎಲ್ಲ ಸಮುದಾಯಗಳಿಗೆ ಈ ಸರ್ಕಾರದ ಹೊಣೆ. ಯಾರು ತಪ್ಪಿತಸ್ಥರದಾರ ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು ಗೃಹ ಮಂತ್ರಿಗಳು. ನೀವು ತಗೋದೇ ಇದ್ರೆ ನಾವು ರಾಷ್ಟ್ರೀಯ ಮಾನವ ಹಕ್ಕಕ್ಕೆ ಹೋಗ್ತೀವಿ.
ಕೇಂದ್ರ ಸರ್ಕಾರ ಮಾಡ್ಕೊಂಡ್ ಬರಲ್ಲ ಮತ್ತೇನೆ.
ಬಸವರಾಜ ಬೊಮ್ಮಾಯಿ
ನಾವು
ಈಗ
ಏನ್ ಮಾಡಿದ್ರು?
ಮೀಸಲು ಪ್ರಕರಣ
ಯಡಿಯೂರಪ್ಪನವ್ರು ಏನ್ ಮಾಡಿದ್ರು?
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಏನು ಮಾಡ್ಲಿಕ್ಕೆ ಸಾಧ್ಯ
ಏನು ವಿಡಿಯೋ ಇದೋದು,
ಏ ರಮೇಶ್ ಅಣ್ಣ,
ಇಲ್ಲ.
ಯಾರು ಕಲ್ಲು ಒಗೆದ್ರು,
ಆಯ್ತು,
ರಮೇಶ್ ಅಣ್ಣ, ಯತ್ನಾಳ್ ಬುದ್ಧಿ ಹೇಳ್ರಿ.
ಯಾರು ಕಲ್ಲು ಒಗೆದ್ರು ಅವ್ರಿಗೆ ಶಿಕ್ಷೆ ಆಗಲಿ.
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಇಲ್ಲಿ ಏನು ಮಾಡಕ್
ಯಾರು ಅನಾವಶ್ಯಕವಾಗಿ ಯಾವುದೇ
ರಮೇಶ್ ಅಣ್ಣ, ಯತ್ನಾಳ್ ಬುದ್ಧಿ ಹೇಳ್ರಿ.
ಯಾಕೆ ಮಾತಾಡೋದು ಕೂತ್ಕೊಂಡಲ್ಲಿ?
ಪ್ರಚೋದನೆ ಇಲ್ಲಾರ್ದೆ ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನೋ ಹಾನಿ ಆಗಿರೋದಂತೆ ನಡ್ಕೊಂಡು ನಾವು ರಸ್ತೆ ಮೇಲೆ ಕೂತಿದ್ವಿ ಅಧ್ಯಕ್ಷರೇ.
ಮೈಕ್ ಆನ್ ಮಾಡೋದು ಕಚಾರ.
ನಾವು ಸುವರ್ಣಸೌಧ ಕಡೆ ಹೋಗಿಲ್ಲ, ನಾವು ಅಲ್ಲಿ ರಸ್ತೆ ಮಧ್ಯದಲ್ಲಿ ಕೂತಿದ್ದೀವಿ.
ಓಕೆ
ನಾವು ನಮ್ಮ ಕಣ್ಣು ಮುಂದೆ ವಕೀಲರು ಹೋಗ್ಯಾರ, ಅವ್ರಿಗೂ ಒಳಗೆ ಪ್ರವೇಶ ಮಾಡಿಲ್ಲ.
ಆರ್ ಎಸ್ ಎಸ್ ದವ್ರು ಕಲ್ ತೂರ್ಯಾರ.
ಬರೇ ಲಾಠಿ ಚಾರ್ಜ್ ಲಾಠಿ ಚಾರ್ಜ್ ಮಾಡಿದ್ದೆ ಕಾನೂನಿನ ವಿರುದ್ಧ, ಮಾನವೀಯ ಮೌಲ್ಯಗಳ ವಿರುದ್ಧ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ.
ರಾಜೇ, ಆಯ್ತು, ಸರಿ ಸರಿ,
ಅದಕ್ಕೆ ನಾ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಮಾನ್ಯ ಗೃಹ ಮಂತ್ರಿಗಳಿಗೆ, ಈ ಅಧಿಕಾರಿಗಳ ವಿರುದ್ಧ ನೀವು ಕ್ರಮ ತಗೋದಿದ್ರೆ ನಿಮ್ಗೆ ಬಹಳ ಸ್ಪಷ್ಟ ಸಂದೇಶ ಇದೆ, ಈ ರಾಜ್ಯದಲ್ಲಿ ಲಿಂಗಾಯತರು ಹಿಂದೂಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾತಾವರಣ
ಓಕೆ,
ಏನಾಗಿಲ್ಲ ಅಧ್ಯಕ್ಷರೇ,
ಆಯ್ತು.
ನಾನು.
ಏನು ಆಗಿಲ್ಲ.
ಲಕ್ಷ್ಮಣ್ ಸವದಿ
ಸಿದ್ದರಾಮಯ್ಯವರು ಸಮೃದ್ಧಿಯಾಗಿ ಎಲ್ಲಾ ಜಾತಿಯವರು ನೋಡ್ಕೊಂಡಿದ್ದಾರೆ, ಯಾರಿಗೇನು ಅನ್ಯಾಯ ಆಗಿಲ್ಲ.
ನೋಡಿ, ಈಗ ಏನೆಲ್ಲ ಚರ್ಚೆ ಆಗ್ತದೆ ನಾಳೆ ಮಾನ್ಯ ಮುಖ್ಯಮಂತ್ರಿಗೆ ಸ್ಪಷ್ಟದ ಉತ್ತರ ಕೊಡ್ತಾರೆ. ಆದ್ರೆ ಲಕ್ಷ್ಮಣ್ ಸವದಿ ಮಾತಾಡಿ, ಮತ್ತೆ ಸಿ ಸಿ ಪಾಟೀಲ್ ಹಾಗೂ ಸುನಿಲ್ ಕುಮಾರ್ ಅಲ್ಲಿಗೆ ಮತ್ತೆ ನಾವು ಪ್ರಶ್ನೋತ್ತರ ಹೋಗ್ಬೇಕು.
ಬಿಜೆಪಿ ಅವರು ಉತ್ಪಾದನೆ ಮಾಡ್ತಾರೆ ಗೌಡ
ನಾಡಗೌಡ ಇಲ್ಲ, ಬರ್ಲಿಲ್ಲ.
ಸಮಯ ಆರು ಗಂಟೆ ಆಗಿದೆ ಅಧ್ಯಕ್ಷರೇ.
ಮಾತಾಡ್ಬೇಕಾಗುತ್ತೆ.
ಹಾ, ವಿಜಯೇಂದ್ರ.
ಮಾನ್ಯ ಅಧ್ಯಕ್ಷರೇ.